Hi friends, welcome to Jyoti Sony kannada vlogsಗೆ ಎಲ್ರಿಗೂ ಸುಸ್ವಾಗತ. ನಾನಿವತ್ತು ಮಾರಮ್ಮ ದೇವಸ್ಥಾನ ಜಾತ್ರೆ ಹೇಗೆ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಾವು ಎಂಜಾಯ್ ಮಾಡಿದ್ದೀವಿ, ನೀವು ಎಂಜಾಯ್ ಮಾಡಿ ಬನ್ನಿ. ನೋಡಿ, ಇದು ಬಗಲ್ಗುಂಟೆಲಿರೋದು. ತುಂಬ ದೊಡ್ಡ ಜಾತ್ರೆ ಆಗುತ್ತೆ ಫ್ರೆಂಡ್ಸ್ ಇದು. ಸುತ್ತ ಹಳ್ಳಿಯಿಂದ ತುಂಬ ಜನ ಸೇರ್ತಾರೆ ಇಲ್ಲಿ. ವರ್ಷಕ್ಕೆ ಒಂದೇ ಸತಿ ಆಗೋದು, ತುಂಬ ಗ್ರ್ಯಾಂಡ್ ಆಗುತ್ತೆ ಇದು. ನೋಡಿ, ತುಂಬ ಲೈಟಿಂಗ್ಸ್ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ ಅಂತೂ ನೋಡೋಕೆ ಎರಡು ಕಣ್ಣು ಸಾಲದು. ನೋಡಿ, ಅಮ್ಮನ ದರ್ಶನ ಮಾಡಿ ನೀವು ಇಲ್ಲಿಂದಾನೇ. ಈ ದೇವಸ್ಥಾನ ತುಂಬ ಪವರ್ಫುಲ್ ಆದದ್ದು ಫ್ರೆಂಡ್ಸ್. ನಾವು ಇಲ್ಲಿ ಮನಸ್ಫೂರ್ತಿಯಾಗಿ ಏನೇ ಕೇಳ್ಕೊಂಡ್ರು ಅಮ್ಮನವರು ತುಂಬ ನೆರವೇರಿಸ್ತಾರೆ ಅಂತ ಹೇಳ್ಬೋದು. ಮತ್ತು ಇದು ಮೂರು ದಿವಸ ನಡೆಯುತ್ತೆ ಬಲ್ಗುಂಟಲ್ಲಿ, ದೊಡ್ಡ ಜಾತ್ರೆ ಇದು. ಫ್ರೆಂಡ್ಸ್, ನೀವು ಇಲ್ಲಿ ಹೋಗಿದ್ದೀರಾ ಹೋಗಿದ್ದೀರಾ ಅಂದರೆ ಕಾಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನನ್ನ ಫ್ರೆಂಡ್ಸ್ನು ಹೋಗಿದ್ದಾರೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಒಂದು ಸತಿ ವಿಸಿಟ್ ಮಾಡಿ. ಇದು ದೇವಸ್ಥಾನದ ಒಳಗಡೆ ಫುಲ್ ಹೂವಿನಿಂದ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ನೋಡೋಕ್ಕೆ. ಫ್ರೆಂಡ್ಸ್, ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ನೀವು ಒಂದು ಲೈಕ್ ಕೊಟ್ಟರೆ ನನಗೂ ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್, ಪ್ಲೀಸ್. ನೋಡಿ ಫ್ರೆಂಡ್ಸ್, ಇದು ಹೊರಗಡೆ ಲೈಟಿಂದ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ನಾನು ಒಳಗಡೆ ಮತ್ತು ಹೊರಗಡೆ ಎಷ್ಟಾಗುತ್ತೋ ಅಷ್ಟನ್ನು, ತುಂಬ ರಶ್ ಇತ್ತು, ಆ ಕಾರಣಕ್ಕಾಗಿ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ ನಮ್ಮ ವ್ಯೂವರ್ಸ್ಗೆ, ಫ್ರೆಂಡ್ಸ್ಗೆ ತೋರಿಸ್ಬೇಕು ಅಂತ. ನೋಡಿ, ನಾವೆಲ್ಲ ಒಳಗಡೆ ದೇವಸ್ಥಾನ ಒಂದಲ್ಲಿ ಫೋಟೋ ತಗೊಂಡ್ವಿ. ನಮ್ಮ ಮನೆಯವರು, ನಮ್ಮ ತಮ್ಮ ಮತ್ತು ನನ್ನ ಮಕ್ಕಳಿಬ್ಬರು ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ, ನಾವು ದರ್ಶನ ಎಲ್ಲ ಆದಮೇಲೆ ಮತ್ತೆ ಜಾತ್ರೆಗೆ ಹೋದ್ವಿ ಫ್ರೆಂಡ್ಸ್. ಜಾತ್ರೆ ಅಂತೂ ಸಖತ್ತಾಗಿತ್ತು ನೋಡೋಕ್ಕೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವರಿಬ್ಬರು ಜಾತ್ರೆಗೆ ಹೋದ್ಮೇಲೆ ನನ್ನ ಮಕ್ಕಳಂತೂ ನಾನು ಅದನ್ನು ಆಡ್ತೀನಿ ಇದನ್ನು ಆಡ್ತೀನಿ ಅಂತ ಹೇಳ್ತಾಯಿದ್ರು. ನೋಡಿ, ಅವ್ರು ವಾಟ್ರ್ ಬೋಟೇ ಆಡ್ತಿದ್ದಾರೆ, ಅದು ಚೆನ್ನಾಗಿತ್ತು. ಇನ್ನೂ ತುಂಬ ಆಟ ಆಡಿದ್ರು ಫ್ರೆಂಡ್ಸ್ ಇವರು. ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ಮತ್ತು ನಾವು ಕೆಲವೊಂದು ಕಡೆ ಎಲ್ಲ ಆಟ ಆಡ್ತಿದ್ವಲ್ಲ, ಹೀಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಸೋನುಗಂತೂ ತಿರ್ಗಿಸೋಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಅದು ಜೋರಾಗಿ ಪ್ರೆಸ್ ಮಾಡಬೇಕು, ಕೈ ನೋವು ಬರ್ತಾಯಿತ್ತು. ಬಟ್ ಭುವನ್ ತಿರುಗಿಸ್ತಾ ಇದ್ದ, ಇವಳಿಗೆ ಯಾಕೋ ಕೈ ನೋವು ಬರ್ತಾಯಿತ್ತು, ಸುಮ್ಮನೆ ಆಡ್ತಾಯಿದ್ಲು, ತಳ್ಕೊಂಡು ಓಡ್ತಾಯಿದ್ಲು. ನೋಡಿ, ಜಾತ್ರೆ ಕರ್ಕೊಂಡೋದ್ರೆ ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ ಫ್ರೆಂಡ್ಸ್. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ನೀವು ಎಂಜಾಯ್ ಮಾಡಿದ್ರಾ? ಜಾತ್ರೆ ಬಂದರೆ ಖುಷಿ ಅಲ್ವಾ ಫ್ರೆಂಡ್ಸ್ ಎಲ್ರಿಗೂ. ಜಾತ್ರೆಗೆ ಹೋದಾಗ ತುಂಬ ಆಟಗಳಿದ್ದು ಫ್ರೆಂಡ್ಸಲ್ಲಿ, ತುಂಬ ಅಂದರೆ ತುಂಬ ವೆರೈಟಿ ಇತ್ತು. ಎಲ್ಲದರಲ್ಲೂ ಆಟ ಆಡ್ತೀನಿ ಅಂತ ಇದ್ರು ಇವರಿಬ್ಬರು ಇಬ್ಬರು. ಫ್ರೆಂಡ್ಸ್, ನೀವು ಜಾತ್ರೆಗೆ ಹೋಗಿ ಯಾವ ಥರ ಎಂಜಾಯ್ ಮಾಡಿದ್ರಿ ಮತ್ತು ಏನು ಮಾಡಿದ್ರಿ ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ, ನನಗೂ ಗೊತ್ತಾಗುತ್ತೆ ಫ್ರೆಂಡ್ಸ್.
ಈ ಜಾತ್ರೆ ನೋಡಿ ನಮಗೆ ಚಿಕ್ಕ ವಯಸ್ಸೇ ನೆನಪಾಯಿತು ಫ್ರೆಂಡ್ಸ್ ನಮಗೆ. ನನ್ನ ಫ್ಯಾಮಿಲಿ ವಿತ್ ಫ್ರೆಂಡ್ಸ್ ಎಲ್ಲ ಜಾತ್ರೆಗೆ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ವಿ, ಚೆನ್ನಾಗಿ ಮಜಾ ಮಾಡ್ತಾ ಇದ್ವಿ. ನೋಡಿ, ಇಲ್ಲಿ ಕುದುರೆ ಆಟ ಇತ್ತು, ಮತ್ತು ಜಾಯಿಂಟ್ ವೀಲು, ಅದೇ ಥರ ಇನ್ನಿತರ ತುಂಬ ಆಟಗಳಿದ್ವು ಫ್ರೆಂಡ್ಸ್. ವೆರೈಟಿ ವೆರೈಟಿ ಗೇಮ್ಸ್ ಇತ್ತು ಇಲ್ಲೆಲ್ಲ. ನೋಡಿ, ಅಲ್ಲೇ ಪಕ್ಕದಲ್ಲೇ ಕೆಲವೊಂದು ಸ್ಟಾಲ್ ಹಾಕಿದ್ರು, ಚಿಪ್ಸು ಮತ್ತು ಬಜ್ಜಿ, ಸ್ನ್ಯಾಕ್ಸು, ತುಂಬ ವೆರೈಟಿ ಸ್ಟಾಲ್ಗಳಿತ್ತು ಫ್ರೆಂಡ್ಸ್. ನಾವು ಎಲ್ಲ ಟ್ರೈ ಮಾಡಿದ್ವಿ ಮತ್ತು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ನಾವು. ನೋಡಿ, ಅದೇ ರೀತಿ ಅಲ್ಲಿ ಮೂರು ಚಂಬಿಟ್ಟಿದ್ರು, ಅದ್ರ ಮೇಲೆ ಬಾಲ್ ಎಸೆದ್ರೆ ಮೂರು ಒಂದೇ ಸತಿ ಬೀಳಬೇಕು ಅಂತ ಗೇಮ್ಸ್ ಇತ್ತು. ಇನ್ನೂ ತುಂಬ ವೆರೈಟಿ ಗೇಮ್ಸ್ ಇತ್ತು, ನಾವು ಟ್ರೈ ಮಾಡಿದ್ವಿ. ಮತ್ತು ಅದೇ ರೀತಿ ಈ ಥರ ದೀಪಗಳಂತೂ ವೆರೈಟಿ ವೆರೈಟಿ ದೀಪಗಳು ಬಂದಿತ್ತು ನೀರಲ್ಲಿ ಬಿಡೋದು. ನಾನು ಸ್ವಲ್ಪ ದೀಪಗಳನ್ನ ತೊಗೊಂಬಂದೆ, ಚೆನ್ನಾಗಿ ಅನ್ನಿಸ್ತು ಅಂತ. ಬಟ್ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಲೈಟಿಂದ ಡೆಕೋರೇಷನ್ ಮಾಡಿದ್ರು ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ತುಂಬ ದೊಡ್ಡ ಜಾತ್ರೆ ಇದು ಫ್ರೆಂಡ್ಸ್. ನಾನು ಇವತ್ತಿನ ಜಾತ್ರೆ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋಂದಿಗೆ ಬರ್ತೀನಿ. Take care, bye bye.